ಕರ್ನಾಟಕದ ಕನ್ನಡ ಮಾತಾಡ್ಬೇಕು. ನಾವು ಬಂದ್ರೆ ಹಿಂದಿ ನಿಮ್ ಜೋಡಿ ಮಾತಾಡೋನು. ಹಿಂದಿ ಬರೋದಿಲ್ಲ ನಮಗ. ನಮಗ್ ಹಿಂದಿ ಹಿಂದಿ ಬರೋದಿಲ್ಲ. ರೈತರು ಬರ್ತಾರೆ ನಿಮ್ಮಂತ, ರೈತರು ವ್ಯಾಪಾರಸ್ಥರು ಬರ್ತಾರೆ. ವ್ಯಾಪಾರಸ್ಥರ ಜೋಡಿ ಹಿಂದಿ ಮಾತಾಡೋದು. ಆ? ನಾವು ಉದ್ಯೋಗಕ್ಕೆ ಬಂದಿಲ್ಲ, ನೀವು ಹೊಟ್ಟಿ ತುಂಬ್ಕೊಳಕ್ ಬಂದಿದ್ದೀರಿ. ಕನ್ನಡ ಮಾತಾಡುವಂಗಿದ್ರೆ ಹೊಟ್ಟಿ ತುಂಬ್ಕೋರಿ, ಇಲ್ಲ ಅಂದ್ರೆ ಇಲ್ಲಿಂದ್ರ ಜಾಗ ಖಾಲಿ ಮಾಡ್ರಿ.
ಇಲ್ಲ ಅಂತಂದ್ರೆ, ಕನ್ನಡ ನಾಮಫಲಕ ಇಲ್ಲ ಅಂತಂದ್ರೆ ನಾಚಿಕೆಗೇಡ ಈ ಅಧಿಕಾರಿಗಳಿಗೆ. ಅಧಿಕಾರಿಗಳಿಗೆ ನಾಚಿಕೆಗೇಡ್ ಸಂಗತಿ ಇದು. ಅಧಿಕಾರಿಗಳಿಗೆ ನಾಚಿಕೆಗೇಡ್ ಸಂಗತಿ ಇದು. ಆ ಯೂನಿಯನ್ ಬ್ಯಾಂಕ್ ವ್ಯವಸ್ಥಾಪಕ ಒಬ್ಬ ಮ್ಯಾನೇಜರ್ ಕೇಳಕ್ ಹೋದ್ರೆ ಕನ್ನಡ ಬರಂಗಿಲ್ಲ ಅಂತ ನಾವು ಯಾಕ್ರಿ?
ಆಂಗ್ಲ ಭಾಷೆಯ ನಾಮಫಲಕಗಳಿಗೆ ಮಸಿ ಬಳಿದು ಹರಿದು ಹಾಕಿದ ಕರವೇ ಕಾರ್ಯಕರ್ತರು. ಬೈಲಹೊಂಗಲ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅಂಗಡಿ ಮುಂಗಟ್ಟುಗಳ ಆಂಗ್ಲ ಭಾಷೆಯ ನಾಮಫಲಕಗಳಿಗೆ ಮಸಿ ಬಳಿದು ಹರಿದು ಹಾಕಿರುವಂತಹ ಘಟನೆ ಮಂಗಳವಾರ ನಡೆದಿದೆ. ಪಟ್ಟಣದ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಬೃಹತ್ ಜನಜಾಗೃತಿ ಪ್ರತಿಭಟನಾ ಮೆರವಣಿಗೆಯ ಮೂಲಕ ಕನ್ನಡ ಇಲ್ಲದಂತಹ ಆಂಗ್ಲ ಭಾಷೆಯ ನಾಮಫಲಕಗಳ ತೆರವು ಕಾರ್ಯ ನಡೆಸಿದರು. ನೂರಾರು ಕರವೇ ಕಾರ್ಯಕರ್ತರು ಘೋಷಣೆ ಕೂಗಿ ಆಕ್ರೋಶವನ್ನು ಹೊರಹಾಕಿದರು. ಆಂಗ್ಲ ಭಾಷೆಯ ನಾಮಫಲಕಗಳಿಗೆ ಮಸಿ ಬಳಿದು ಹರಿದು ಹಾಕುತ್ತಿದ್ದಂತೆ ಅಂಗಡಿಕಾರರ ನಡುವೆ ಮಾತಿನ ಚಕಮಕಿ ನಡೆಯಿತು. ಯೂನಿಯನ್ ಬ್ಯಾಂಕ್ ಮ್ಯಾನೇಜರ್ ಹಿಂದಿಯಲ್ಲಿ ಮಾತನಾಡಿದ್ದಕ್ಕೆ ಮತ್ತಷ್ಟು ಆಕ್ರೋಶಗೊಂಡ ಪ್ರತಿಭಟನಾಕಾರರು ಬ್ಯಾಂಕುಗಳಲ್ಲಿ ಕಡ್ಡಾಯವಾಗಿ ಕನ್ನಡದಲ್ಲಿ ಮಾತನಾಡಬೇಕು, ಇಲ್ಲದಿದ್ದರೆ ರಾಜೀನಾಮೆ ನೀಡಿ ಹೋಗಬೇಕೆಂದು ಒತ್ತಾಯಿಸಿದರು. ಕರವೇ ಜಿಲ್ಲಾ ಸಂಚಾಲಕ ಶಿವಾನಂದ ಕೋಲ್ಕಾರ್, ತಾಲೂಕಾ ಅಧ್ಯಕ್ಷ ರಾಜು ಬೋಳನ್ನವರ್ ಅವರು ಮಾತನಾಡಿ, ಪುರಸಭೆ ವ್ಯಾಪ್ತಿಗೆ ಬರುವಂತಹ ಎಲ್ಲಾ ಅಂಗಡಿಗಳ ಮುಂಗಟ್ಟುಗಳ ನಾಮಫಲಕದಲ್ಲಿ ಸರ್ಕಾರದ ಆದೇಶದನ್ವಯ ಶೇಕಡಾ ಅರವತ್ತರಷ್ಟು ಕನ್ನಡ ಭಾಷೆಯನ್ನು ಬಳಸಬೇಕು, ಕಡ್ಡಾಯಗೊಳಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು, ಪದಾಧಿಕಾರಿಗಳು, ಅಂಗಡಿ ಮಾಲೀಕರಲ್ಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಒಂದು ವಾರಗಳ ಕಾಲ ಗಡುವು ನೀಡಿದ್ದರೂ ಸಂಬಂಧವಿಲ್ಲದಂತೆ ವರ್ತಿಸಿದ ಅಂಗಡಿಕಾರರು ಆಂಗ್ಲ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ನಗರ ಘಟಕ ಅಧ್ಯಕ್ಷ ಶಿವಾನಂದ ಕುರುಬೇಟ್, ಕಾರ್ಯಕರ್ತರಾದ ಮಲ್ಲಿಕಾರ್ಜುನ್ ಬಾಜಿ, ಅಭಿಷೇಕ್ ಕಲಾಲ್, ಸಿದ್ದಾರೂಢ ಹೊಂಡಪ್ಪನವರ್, ಅಭಿಷೇಕ್ ಹಡಪದ್, ಸುಯೇಬ್ ಸಂಗೊಳ್ಳಿ, ಫಕ್ರುಸಾಬ್ ಕುಸಲಾಪುರ್, ಸಲ್ಮಾನ್ ಗಗ್ಗರಿ, ಆನಂದ್ ಹೊಂಗಲ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, Kittur Kranti T V.
Kannada
ಒಟ್ಟ ಎಲ್ಲವನ್ನ ಕನ್ನಡ ಬಳಸ್ರಿ. ಕನ್ನಡದಾಗ ಇರ್ಲಿ ನೋಡ್ರಿ, ಒಟ್ಟು ಕನ್ನಡದಾಗ ಇರ್ಲಿ. ಒಬ್ರು ಮಾತಾಡ್ತಾರೆ.
ಏನ್ ಮಾಡ್ಬೇಕು ಹೇಳಿ ಸರ್, ನಾನು ಪುಟ್ಟಪ್ ಮಾಡ್ತೀನಿ. ಇವತ್ತಿನ ದಿವಸ ಬೈಲಹೊಂಗಲ್ ತಾಲೂಕಿನಲ್ಲಿ ಕನ್ನಡವನ್ನ ಉಳಿಸ್ಬೇಕು ಅಂತೇಳಿ ಎರಡನೇ ತಾರೀಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಮ್ಮ ತಾಲೂಕಾ ಅಧ್ಯಕ್ಷರಾದಂಥ ರಾಜು ಬೋಳನವರಾಗ್ಲಿ, ನಗರ ಅಧ್ಯಕ್ಷರಾದಂಥ ಶಿವಾನಂದ ಕುರ್ಬೇಟ್ ಅವರಾಗ್ಲಿ, ಇನ್ನೂ ಅನೇಕ ಕನ್ನಡ ಪರ ಹೋರಾಟಗಾರರು, ಕನ್ನಡ ಅಭಿಮಾನಿಗಳು ಸೇರಿಕೊಂಡು ಒಂದು ಮನವಿಯನ್ನ ಮಾಡ್ಕೊಂಡಿದ್ವಿ. ಏನಪ್ಪಾ ಅಂತಂದ್ರೆ, ನಮಗೆ ಏಳು ದಿನಗಳಲ್ಲಿ ಇರುವಂತ ಇಂಗ್ಲಿಷ್ ಬೋರ್ಡ್ಗಳನ್ನ ತೆರವುಗೊಳಿಸ್ರಿ, ಇಲ್ಲಿ ಕರ್ನಾಟಕದಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡವನ್ನ ಬಳಸ್ಬೇಕಂತೇಳಿ ನಾವೆಲ್ಲರಲ್ಲೂ ಮನವಿ ಮಾಡ್ಕೊಂಡಿದ್ವಿ. ಆದರೆ ನಮ್ಮ ಮನವಿಗೆ ಯಾರೂ ಕೂಡ ಸ್ಪಂದನೆ ಮಾಡಲೇ ಇಲ್ಲ. ಆ ದೃಷ್ಟಿಯಿಂದ ಇವತ್ತಿನ ದಿವಸ ಮಂಗಳವಾರ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ಕನ್ನಡ ಅಭಿಮಾನಿಗಳು ಇವತ್ತು ನಾವೊಂದು ಜಾಥಾವನ್ನ, ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡುವುದರ ಮುಖಾಂತರ ಕನ್ನಡವನ್ನ ಬಳಸಬೇಕು, ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಬಳಸದೇ ಇದ್ದರೆ ನಿಮ್ಮ ಗಂಟು ಮೂಟೆ ಕಟ್ಟಿಕೊಂಡು ನೀವು ಹೋಗ್ಬೇಕು ಅನ್ನುವಂತ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಬೈಲಹೊಂಗಲದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ವ್ಯಾಪಾರಸ್ಥರಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಅಂಗಡಿ ಮಾಲ್ಗಳಲ್ಲಿ, ಇನ್ನು ವ್ಯಾಪಾರಸ್ಥಗಳಲ್ಲಿ ನಾವು ಮನವಿ ಮಾಡ್ಕೋದು ಏನಂತಂದ್ರೆ, ಇವತ್ತಿನ ದಿವಸ ಕನ್ನಡ ಕರ್ನಾಟಕದಲ್ಲಿ ಕನ್ನಡವನ್ನ ಬಳಸಬೇಕು, ಕನ್ನಡವನ್ನ ಉಳಿಸಬೇಕು. ಎರಡು ಮೂರು ಸಾವಿರ ವರ್ಷ ಇತಿಹಾಸ ಇರುವಂತಹ ಈ ಕನ್ನಡ ಭಾಷೆ ಇದನ್ನ ನಶಿಸಿ ಹೋಗುವಂತ ಕೆಲಸವನ್ನ ನಮ್ಮ ಆಂಗ್ಲ ಭಾಷೆಯದವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಕ್ ನಾನು ಬಯಸ್ತೇನೆ. ಆ ದೃಷ್ಟಿ ಇಟ್ಕೊಂಡು ಎಲ್ಲ ಕರ್ನಾಟಕದ ಕನ್ನಡಿಗರು ಇಲ್ಲಿ ಕನ್ನಡವನ್ನ ಬಳಸಬೇಕು. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇಪ್ಪತ್ತೇಳನೇ ತಾರೀಕಿನವರೆಗೆ ಗಡುವು ಕೊಡ್ತಾ ಇದ್ದೇವೆ. ಸಮರಸಿಂಹ ಟಿ ಎನ್ ನಾರಾಯಣಗೌಡರ ಒಂದು ಆದೇಶದ ಮೇರೆಗೆ ಇಪ್ಪತ್ತೇಳನೇ ತಾರೀಕಿನಿಂದ ಕನ್ನಡವನ್ನ ಸಂಪೂರ್ಣ ಕನ್ನಡಮಯವಾಗಬೇಕು ಕರ್ನಾಟಕ. ಇಲ್ಲದಿದ್ದರೆ ಅವತ್ತಿನ ಇಪ್ಪತ್ತೇಳನೇ ತಾರೀಕು ದಿನ ಬೈಲಹೊಂಗಲದಲ್ಲಿ ಕ್ರಾಂತಿ ಆಗ್ತದ, ಕ್ರಾಂತಿ ಆಗ್ತದೆ. ಈ ಕ್ರಾಂತಿಗೆ ಯಾರಾದ್ರೂ ಹೊಣೆಗಾರಿದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ನೇರ ಹೊಣೆ ಆಗ್ತಾರೆ ಅಂತ ಹೇಳಕ್ ಬಯಸ್ತೇನೆ. ನಾವು ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಲ್ಲಿ ಮನವಿ ಮಾಡ್ಕೋತೇವೆ, ಇಪ್ಪತ್ತೇಳನೇ ತಾರೀಕಿನ ಒಳಗಾಗಿ ದಯವಿಟ್ಟು ಎಲ್ಲ ಅಂಗಡಿ ಮುಂಗಟ್ಟು ಮಾಲೀಕರು, ಶಾಲಾ ಕಾಲೇಜಿನ ಗಾಡಿಗಳಾಗ್ಲಿ ಎಲ್ಲಲ್ಲಿಯೂ ಕನ್ನಡವನ್ನ ಬಳಸುವಂತ ಕೆಲಸ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ನಾವು ಮನವಿ ಮಾಡ್ಕೋತೀವಿ. ಇಂಥ ಕೆಲಸ ಬರೇ ಕನ್ನಡ ಕನ್ನಡ ಪಟ್ಟ ಕನ್ನಡ ಕನ್ನಡಿಗರಿಗಷ್ಟೇ ಅಲ್ಲದೆ ಕನ್ನಡ ಅಧಿಕಾರಿಗಳು ಮಾಡಬೇಕಾಗಿದೆ. ಇವತ್ತು ಅಧಿಕಾರಿಗಳು ಮೌನವಾಗಿ ವಹಿಸಿದ್ದಾರೆ ಅಂತ ಹೇಳಕ್ ನಾನು ಬಯಸ್ತೇನೆ. ಅಧಿಕಾರಿಗಳಿಗೆ ನಾನೊಂದು ಮನವಿ ಮಾಡ್ಕೋತೀನಿ, ಮುಂದಿನ ದಿನಗಳೇ ನೀವೇನಾದರೂ ಬೇಜವಾಬ್ದಾರಿಯನ್ನ ವಹಿಸಿದರೆ ಮುಂದಿನ ಅನಾಹುತಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆ ಆಗ್ತೀರ ಅಂತ ಹೇಳಕ್ ಬಯಸ್ತೇನೆ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ವಿನಂತಿ ಮಾಡ್ಕೋತೀವಿ. ಈಗಾಗಲೇ ಸಾಂಕೇತಿಕ ಜನಜಾಗೃತಿ ಏನು ಮಾಡಿದೀವಿ, ಇವತ್ತಷ್ಟೇ ಅಲ್ಲ, ಇನ್ನು ಇಪ್ಪತ್ತೇಳನೇ ತಾರೀಕು ಬರೋದ್ರೊಳಗೆ ಪ್ರತಿಯೊಂದು ಕನ್ನಡ ಬೋರ್ಡ್ಗಳನ್ನು ಪೂರ್ಣ ಸಂಪೂರ್ಣವಾಗಿ ತೆರವುಗೊಳಿಸ್ಬೇಕಂತೇಳಿ ನಮ್ದೊಂದು ಕಡೆ ಎಚ್ಚರಿಕೆ ಇದು. ಅವತ್ತೇನಾರ ನೀವು ತೆರವುಗೊಳಿಸ್ಲಿಲ್ಲ ಅಂದ್ರೆ ನಾವಾಗೆ ಅವನ ಒಡೆದ ಕ್ಯಾಸ ಪೂರ್ಣ ರೋಡಿಗೆ ಹಾಕ್ತೇವೆ ಅಂತೇಳಿ ಒಂದು ಎಚ್ಚರಿಕೆಯನ್ನು ನೀಡ್ತೀವಿ. ನಾವು ಹೋರಾಟಗಾರರು ಅಷ್ಟೇ ಕನ್ನಡ ಕನ್ನಡಕ್ಕಾಗಿ ಇರಬಾರ್ದು. ಪ್ರತಿಯೊಬ್ಬರು ಏನು ಜನರು ಅದಾರಲ್ಲ ಅವ್ರಿಗೆಲ್ಲರಿಗೂ ಕನ್ನಡ ಅಭಿಮಾನ ಬರಬೇಕು. ಕನ್ನಡ ಅಭಿಮಾನ ಬರುವಂಗೆ ನಾವೇನಾರ ಕೆಲಸ ಮಾಡತ್ತೇವೆ ಅಂತಂದ್ರೆ ಅದು ರಕ್ಷಣಾ ವೇದಿಕೆ ಅಷ್ಟೇ ಮಾಡತೈತಿ. ಉಳಿದವ್ರು ಎಲ್ಲರೂ ಅವ್ರವ್ರ ಕೆಲಸ ಮಾಡೋದು, ಅವರ ಪಾಡಿಗೆ ಇರೋದು ಇಷ್ಟ ಮಾಡ್ಕೊಂತ ಅದಾರ. ಹೌದ್ರಿ, ಈಗ ನಿನ್ನೆ ನಾನು ಒಂದು ನೋಟಿಸ್ ನೋಡೀನಿ, ಮುನ್ಸಿಪಾಲ್ಟಿಯಿಂದ ಏನೋ ಅನೌನ್ಸ್ಮೆಂಟ್ ಮಾಡತ್ತಾರಂತ. ಇನ್ನೂವರೆಗೆ ನಾವಂತೂ ಎಲ್ಲೂ ಕಂಡಿಲ್ಲ, ಒಂದು ಇದನ್ನ ಅನೌನ್ಸ್ಮೆಂಟ್ಗಳು ಎಲ್ಲೂ ಮಾಡಿಲ್ಲ. ಈಗ ಸುಳ್ಳು ಅವರು ನಿನ್ನೆ ಎಲ್ಲರಿಗೂ ನೋಟಿಸ್ ನೀಡಿದ್ದಾರೆ, ಅನೌನ್ಸ್ಮೆಂಟ್ ಮಾಡಿದೇವಿ, ಹಂಗೆ ಮಾಡಿದೇವೆ ಅಂತ. ಯಾವುದು ಇನ್ನೂವರೆಗೂ ಒಂದು ಮಾಡಿಲ್ಲ. ಆದ್ರೆ ಇನ್ನು ಹತ್ತು ದಿನ ಟೈಮ್ ಐತಿ ಇವತ್ತಿಂದ ಅವ್ರಿಗೆ. ಇನ್ನು ಮಾತ್ರ ಅವ್ರ ಕಾರ್ಯ ಈ ತೆರವುಗೊಳಿಸೋ ಕಾರ್ಯಕ್ರಮಕ್ಕೆ ಪೂರ್ಣ ಸಂಪೂರ್ಣ ಬೆಂಬಲ ನೀಡಬೇಕಂತ ಕೇಳ್ತೀವಿ.
ಇವತ್ತು ಮಂಗಳವಾರ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರ ಈ ಉದ್ದೇಶ ಪ್ರತಿಭಟನೆ ಒಂದು ಯಾವ ಕಂದ್ರೆ ಕರ್ನಾಟಕದಲ್ಲಿ ಕನ್ನಡನೇ ಸಾರ್ವಭೌಮನಾಗಿರ್ಬೇಕು. ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲೂ ನೋಡ್ರಿ, ಆಮೇಲೆ ತಮಿಳುನಾಡಿನಾಗ ನೋಡ್ರಿ, ಪಕ್ಕದ ರಾಜ್ಯಗಳಾಗ ಆಯಾ ಪ್ರಾದೇಶಿಕ ಭಾಷೆಗೆ ಪ್ರಾಮುಖ್ಯತೆ ಮೊದಲೈತಿ. ಇಲ್ಲಿ ಕರ್ನಾಟಕದಾಗ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳ ಕಡೆಯಿಂದ ಯಾವುದೇ ಇದರಿಂದ ಕನ್ನಡಕ್ಕೆ ಪ್ರಾಮುಖ್ಯತೆ ಇಲ್ಲ. ಇದನ್ನ ಮನವಿ ಕೊಟ್ಟಿಗೆ ಸಹ ನಾವು ಹದಿನೈದು ದಿನ ಗಡುವು ಹೋದ್ರು ಒಬ್ರು ಅಧಿಕಾರಿಗಳು ಸಂಬಂಧಪಟ್ಟವರು ಯಾರು ಇದ್ರ ಬಗ್ಗೆ ಒಂದು ವಿಶೇಷ ಒಂದು ಸಭೆ ಕರೀದಾಗ್ಲಿ ಮುಟ್ಟದಾಗ್ಲಿ ಯಾರು ಮಾಡಿಲ್ಲ. ಅಧಿವೇಶನ ಐತಿ, ಅಧಿವೇಶನ ಐತಿ, ಅಧಿವೇಶನದೊಳಗೆ ಏನಾಗ್ತೈತಿ ಕನ್ನಡ ಬಗ್ಗೆ, ಕನ್ನಡ ಬಗ್ಗೆ ಏನ್ ತಗೊಂಡ್ರು, ಕನ್ನಡ ಪ್ರಾಧಿಕಾರ ಬಗ್ಗೆ ಏನ್ ಅಂತ ಹೇಳಿದ್ರು ಅಧಿಕಾರಿಗಳು ಬೇಜವಾಬ್ದಾರಿಯಿಂದನ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಶಿವಾನಂದನ ಕೋಲ್ಕಾರ್ ಅವರು ಮತ್ತು ರಾಜಣ್ಣ ಬೋಳನ್ ಅವರ ನೇತೃತ್ವದಾಗ ನಗರದ ಇವತ್ತು ಇದು ಬರೇ ಏನ್ರಿದು ಜನರಿಗೆ ಮುಟ್ಸಾಕಿದು, ಅಧಿಕಾರಿಗಳು ಎಚ್ಚರಿಕೆ ಗಂಟೆ ಇದು. ಈ ಮುಂಬರುವ ಇಪ್ಪತ್ತೇಳನೇ ತಾರೀಕು ಒಳಗಡೆ ಆಗ್ಲಿಲ್ಲ, ಬೈಲಹೊಂಗಲ್ ಏನಾಗತ್ತೋ ಈಗ ಗೊತ್ತಿಲ್ಲ. ಕನ್ನಡ ಬಳಸದಿದ್ರೆ ಕ್ರಾಂತಿ ಆಗುದಂತೂ ಸತ್ಯ. ಇದು ಕನ್ನಡ ಹೋರಾಟಗಾರರ ಹುಟ್ಟು ಭೂಮಿ, ಪುಣ್ಯ ಭೂಮಿ. ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಅಮಟೂರು ಬಾಳಪ್ಪ ಆಳ್ ಹೋದವ್ರು ಇವ್ರು. ಕಿತ್ತೂರು ಕರ್ನಾಟಕದಾಗ ಕನ್ನಡಿಗನ ಬೆಲೆ ಇಲ್ಲ ಅಂತಂದ್ರೆ, ಕನ್ನಡ ನಾಮ ಫಲಕ ಇಲ್ಲ ಅಂತಂದ್ರೆ ನಾಚಿಕೆ ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ ನಾಚಿಕೆ ಏನ್ ಇದು. ಆ ಯೂನಿಯನ್ ಬ್ಯಾಂಕ್ ವ್ಯವಸ್ಥಾಪಕ ಒಬ್ಬ ಮ್ಯಾನೇಜರ್ ಕೇಳಕ್ ಹೋದ್ರ ಕನ್ನಡ ಬರಂಗಿಲ್ಲ ಅಂತ ನಾವು. ಯಾಕ್ರೆ ಅನ್ನ ಭಾಷೆ ಯಾಕೆ ಬರೋದಿಲ್ಲ? ಇಲ್ಲಿ ಪಗಾರ ತಿನ್ನಕ ಅನ್ನ ಉಣ್ಣಕ ಅಷ್ಟೇ ಬೇಕು. ಕರ್ನಾಟಕ ವ್ಯವಹಾರ, ವ್ಯಾಪಾರಸ್ತು, ವಹಿವಾಟು ಎಲ್ಲ ಮಾಡ್ತಾರೆ ಕನ್ನಡದಾಗ. ಯಾವ ಐತಿ ಕನ್ನಡ ಮಾತಾಡಿದ್ರು? ಇದಕ್ಕಾಗಿ ಕಡ ಖಂಡಿತವಾಗಿ ಯಾವ್ದಾವು ಇಪ್ಪತ್ತೇಳನೇ ತಾರೀಕು ಇದೇ ತಿಂಗಳು ಡಿಸೆಂಬರ್ ಉಗ್ರವಾದ ಹೋರಾಟ ಮಾಡೋದು. ಅಷ್ಟರೊಳಗೆ ಎಲ್ಲಾರು ವ್ಯಾಪಾರಸ್ಥರು, ಆಮೇಲೆ ಸಂಬಂಧಪಟ್ಟಂತ ಶಾಲಾ ಕಾಲೇಜ ಏನ್ ಬರಲ್ಲ, ಎಲ್ಲಾರು ನಾಮ ಫಲಕಗಳೆಲ್ಲ ಕನ್ನಡ ಬಳಸಿ, ಎಲ್ಲ ವ್ಯಾಪಾರಸ್ಥರು ವಹಿವಾಟು ಎಲ್ಲ ಕನ್ನಡ ಬಳಸಿದ್ರೆ ಶಾಂತಿ, ಇಲ್ಲದಿದ್ರೆ ಉಗ್ರ ಹೋರಾಟ ಮಾಡ್ತಾವ.
ಇತಿಹಾಸ ಅಂತ ಭಾಷೆಯನ್ನ ನಮ್ಮದೇ ಕೆಲ ಕನ್ನಡ ಅಂಗಡಿ ಮಾಲೀಕರು ಇರ್ಬೋದು ಮತ್ತು ಹೊರ ರಾಜ್ಯದಿಂದ ಬಂದಂತ ಅಂಗಡಿ ಮಾಲೀಕರು ಇರ್ಬೋದು, ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಕನ್ನಡವನ್ನು ಕಡೆಗಣಿಸಿ ಆಂಗ್ಲ ಭಾಷೆ ಮತ್ತಿರ್ಬೋದು ಹಿಂದಿ ಭಾಷೆಯನ್ನ ರಾಜ್ಯ ಸ್ವತಂತ್ರ ಮಾಡ್ತಾ ಇದ್ದಾರೆ. ಸುಮಾರು ಸಲ ಗುಲಾಬಿ ಕೊಟ್ಟು ಮನವಿ ಮಾಡಿದ್ವಿ ಅಂಗಡಿ ಅಂಗಡಿ ಮಾಲೀಕರಿಗೆ, ಎಲ್ಲ ರೀತಿಯಿಂದ ಹೇಳಿದ್ವಿ, ಆದ್ರೆ ಅವ್ರು ಯಾವ್ದಕ್ಕೂ ಕೂಡ ಇದು ಕೊಡ್ಲಿಲ್ಲ. ಮತ್ತು ರಕ್ಷಣಾ ವೇದಿಕೆ ಟಿ ಎನ್ ನಾರಾಯಣಗೌಡರ ಬಣದಿಂದ ಇವತ್ತು ಒಂದು ಸಲ ಚರ್ಚೆ ಮಾಡಿಸಿ ಮನವಿ ಕೊಟ್ವಿ. ನಂತರ ಆದ್ರೂ ಕೂಡ ಅವರು ಬದಲಾವಣೆ ಮಾಡಲಿಲ್ಲ. ಅನಿವಾರ್ಯವಾಗಿ ಏನು ನಾರಾಯಣಗೌಡ ಅವರು ಇಪ್ಪತ್ತೇಳನೇ ತಾರೀಕು ಮಟ್ಟ ಒಂದು ಗಡುವು ಕೊಟ್ಟಿದ್ದಾರೆ, ಕನ್ನಡ ಇಲ್ಲದ ನಾಮಫಲಕನ ಎಲ್ಲ ತೆರವು ಮಾಡಿ ಅಂತ. ಆದ್ರೆ ನಾವು ಇನ್ನೂ ಒಂದು ಎಂಟು ದಿನ ಇರುವ ಮುಂಚಿತನೇ ಎಲ್ಲ ಅಂಗಡಿಗಳಿಗೆ ಹೋಗಿ ಮಸಿ ಬಡಿದು ಎಚ್ಚರಿಕೆ ಕೊಟ್ಟಿದ್ದೇವೆ. ಇಪ್ಪತ್ತೇಳನೇ ತಾರೀಕು ಏನಾದರೂ ಒಂದು ವೇಳೆ ಬೈಲಹೊಂಗಲದಲ್ಲಿ ಕನ್ನಡ ನಾಮಫಲಕವನ್ನು ಅಳವಡಿಸದಿದ್ದರೆ ಅವತ್ತಾಗುವಂಥ ಅನಾಹುತಕ್ಕೆ ನೇರ ತಾಲೂಕು ಆಡಳಿತ ಇರ್ಬೋದು, ಪುರಸಭೆ ಇರ್ಬೋದು, ಅವರ ನೇರ ಹೊಣೆ ಆಗ್ತಾರೆ. ಕನ್ನಡವನ್ನ.